ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಬೆಳಗಿನ ಒಂದು ರೂಟೀನು ಜೊತೆಗೆ ನಾನು ಎದ್ದು ಹೊರಗಡೆ ಬಂದಾಗ ಗೋಮಾತೆಯ ದರ್ಶನ ಆಯಿತು. ನಿಜವಾಗ್ಲೂ ಖುಷಿ ಆಯಿತು. ನೋಡಿದ್ರಿ ಅಲ್ವಾ, ಬೆಳಗ್ಗೆ ಬೆಳಗ್ಗೆನೇ ಆಕಳುಗಳು ಹೋಗ್ತಾ ಇರೋದನ್ನು ತುಂಬ ಖುಷಿ ಆಯಿತು. ಅಂದರೆ ಬೆಳಗ್ಗೆ ಬೆಳಗ್ಗೆ ನೋಡಿ ನೋಡಿದರೆ ಏನೋ ಒಂಥರ ಖುಷಿ, ದಿನ ನೋಡಿದರೆ ಏನಿಲ್ಲ. ಇಲ್ಲಿ ನಮಗೆ ಕಾಣೋದು ಅಪರೂಪ, ಹಾಗಾಗಿ ಬೆಳಗ್ಗೆ ಕಾಣೋದು, ಹಾಗಾಗಿ ಖುಷಿಪಟ್ಟೆ. ಬೆಳಗ್ಗೆ ಇಲ್ಲಿ ಹೊಸಲು ತೊಳೆದು ರಂಗೋಲಿ ಹಾಕಿ ಇವತ್ತಿನ ದಿನಚರಿಯಿಂದ ಸ್ಟಾರ್ಟ್ ಆಗುತ್ತೆ ನನಗೆ. ನೋಡ್ತಾ ಇರ್ಬೋದು, ಈ ರೀತಿ ರಂಗೋಲಿನ ಹಾಕ್ತಾಯಿದ್ದೀನಿ. ಹಾಗೆ ಇನ್ನೊಬ್ಬರು ಕೂಡ ಅಜ್ಜಿಯವರು, ಅವರು ಮೊನ್ನೆ ಮೊನ್ನೆ ಬಂದರು. ಅಂದರೆ ಆ ಕಡೆ ನೆಕ್ಸ್ಟ್ ಇನ್ನೊಂದು ಮನೆಯಲ್ಲಿ ಅವರು ಕೂಡ ಇದ್ದಾರೆ. ಅಂದರೆ ಅವರು ಇರೋದು ಅಪರೂಪ, ಹಂಗಾಗಿ ಡೈಲಿ ಇರೋದಿಲ್ಲ. ಡೈಲಿ ಇರೋದು ಮಾತ್ರ ನಾವು ನಾವು ಅಪ್ಪಾಜಿ ನಮ್ಮಮ್ಮ ಅಷ್ಟೇ ಇಲ್ಲಿ ಇರೋದು. ಹಾಗಾಗಿ ನಾವು ರಜಾ ಸಿಕ್ಕಾಗ ಬಂದು ಇಲ್ಲಿ ಎಂಜಾಯ್ಮೆಂಟ್ ಮಾಡಿ ಅಮ್ಮನ ಮನೇಲಿದ್ದು ಸ್ವಲ್ಪ ದಿನ ಕಾ ಕಾಲ ಕಳೆದು ಹೋಗ್ತಾ ಇರೋದು. ಅಜ್ಜಿ ಕೂಡ ಆ ಕಡೆ ನೋಡ್ತಾ ಇರ್ಬೋದು, ಅವರು ಕೂಡ ಕಸ ಆಲ್ರೆಡಿ ಕೂಡಿಸಿದ್ರು. ಅವರು ಕೂಡ ಹೊಸ್ಲು ತೊಳೆದು ರಂಗೋಲಿ ಹಾಕ್ತಾಯಿದ್ದಾರೆ. ನಾನು ಕೂಡ ಇಲ್ಲಿ ಹೊಸ್ಲು ತೊಳೆದು ರಂಗೋಲಿ ಹಾಕ್ತಾಯಿದ್ದೀನಿ. ಮತ್ತು ಅಂಗಳಕ್ಕೆ ರಂಗೋಲಿ ಹಾಕಬೇಕು. ಈ ರೀತಿ ಆಗಿದೆ ರಂಗೋಲಿ. ನೋಡ್ತಾ ಇರ್ಬೋದು, ಬೆಳಗ್ಗೆ ಬೆಳಗ್ಗೆನೇ ಮರಗಳ ತಂಪು, ಬೇವಿನ ಒಂದು ಗಿಡದ ಒಂದು ಘಮ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಬೆಳಗ್ಗೆ ಬೆಳಗ್ಗೆ ತಂಪಾದ ವಾತಾವರಣ ತುಂಬ ಖುಷಿ ಕೊಡುತ್ತೆ ಈ ಕಡೆ ಬಂದರೆ. ಹಾಗಾಗಿ ತುಂಬ ಖುಷಿ ಆಗುತ್ತೆ. ಇಲ್ಲಿ ರಂಗೋಲಿ ಎಲ್ಲ ಹಾಕಿಬಿಟ್ಟು ಇವತ್ತು ಅಮ್ಮ ಊರಿಗೆ ಹೋಗ್ತಾಯಿದ್ದಾರೆ ಅಂತಂದರೆ ಬೇರೆ ಊರು, ನಮ್ಮ ದೊಡ್ಡಮ್ಮರ ಮನೆ ಊರಿಗೆ ಹೋಗ್ತಾಯಿದ್ದಾರೆ. ಅವರಿಗೆ ಸ್ವೀಟ್ ತೊಗೊಂಡು ಹೋಗ್ಬೇಕು ಅಂತ ಒಂದು ಅಂದ್ಕೊಂಡಿದ್ರು. ಹಾಗಾಗಿ ಸ್ವೀಟ್ ರೆಸಿಪಿ ಮಾಡೋಣ ಅಂತ ಅಂದ್ಬಿಟ್ಟು, ಏನಾದರೂ ಮಾಡೋಣ ಅಂತಂದ್ಬಿಟ್ಟು ಮತ್ತು ನಾನು ರವೆ ಉಂಡೆ ಮಾಡ್ಕೊಂಡು ಹೋಗು ಅಂತ ಹೇಳಿದೆ. ಓಕೆ ಅಂತ ಹೇಳಿದೆ. ರವೆ ಉಂಡೆ ತುಂಬ ಸಿಂಪಲ್ ಸ್ನೇಹಿತರೆ, ಅದನ್ನು ಕೂಡ ಇದು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು, ಈ ರೀತಿ ಇದೆ. ಜೊತೆಗೆ ಮಾವಿನಕಾಯಿ ಕಿತ್ಕೊಳ್ಳೋಕ್ಕಂತ ಬಂದ್ವಿ. ಇದು ಉಪ್ಪಿನಕಾಯಿ ಮಾಡಲಿಕ್ಕೆ ಸ್ನೇಹಿತರೆ. ಈ ಒಂದು ರೆಸಿಪಿ ನಿಮಗೆ ಏನಾದರೂ ಬೇಕು ಅಂತಂದರೆ ಶಿಲ್ಪಾ ಹೇ ಕನ್ನಡ ಲಾಗ್ಸಲ್ಲಿ ಸಿಗುತ್ತೆ, ಹೋಗಿ ನೋಡಬಹುದು. ಇಲ್ಲಿ ಅಂದರೆ ಈ ಒಂದು ಕಾಯಿಗೆ ಪೆಟ್ಟು ಬೀಳಬಾರ್ದು, ಅಂದರೆ ನೆಲಕ್ಕೆ ಟಚ್ ಆಗಬಾರ್ದು. ಹಂಗೆ ಗಿಡದಲ್ಲಿರುವಂಥ ಕಾಯಿನೇ ನಾವು ಕಿತ್ಕೊಂಡು ಹರ್ಕೊಂಡು ಬಂದು ಮಾಡಬೇಕಾಗುತ್ತೆ. ಹಾಗಾಗಿ ಈ ರೀತಿ ಉಪ್ಪಿನಕಾಯಿ ರೆಡಿಯಾಗಿದೆ. ನೋಡ್ತಾ ಇರ್ಬೋದು, ಈ ರೀತಿ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಭಾಳ ಒಂದು ವರ್ಷದ ಮೇಲೆ ಎರಡು ವರ್ಷ ಹತ್ತತ್ರ ಅಂದ್ಕೊಳ್ಳಿ, ಆ ರೀತಿ ಇಟ್ಕೊಂಡು ಆರಾಮಾಗಿ ತಿನ್ಬೋದು. ಈ ಉಪ್ಪಿನಕಾಯಿ ಎಲ್ಲ ಹಾಕಿ ಆದಮೇಲೆ ನೆಕ್ಸ್ಟು ಅಮ್ಮ ರವೆ ಉಂಡೆ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾಯಿರೋದು. ಇಲ್ಲಿ ನೋಡ್ತಾ ಇರ್ಬೋದು, ರವೆನ ತುಪ್ಪದಲ್ಲಿ ಹುರ್ಕೊಂಡ್ಬಿಟ್ಟು ಈ ರೀತಿ ಶುಂಠಿ ಪುಡಿ ಏಲಕ್ಕಿ ಪೌಡ್ರನ್ನ ಮಿಕ್ಸಿ ಮಾಡಿಕೊಂಡು ಈ ರೀತಿ ಮೇಲೆ ಹಾಕ್ಕೊಂಡಿದ್ದಾರೆ. ಇಲ್ಲಿ ಪಾಕ ಮಾಡಲಿಕ್ಕೆ ಇಟ್ಟಿದ್ದಾರೆ. ಈ ಒಂದು ಪಾಕ ಹೇಗಪ್ಪ ಅಂತಂದರೆ ಒಂದು ಎಳೆ ಬಂದರೆ ಸಾಕಾಗುತ್ತೆ ಸ್ನೇಹಿತರೆ. ಇದಕ್ಕೆ ತುಂಬ ಹೊತ್ತು ಎರಡೆಳೆ ಪಾಕ ಬರುವಂಥ ಅವಶ್ಯಕತೆ ಇಲ್ಲ, ಒಂದು ಎಳೆ ಪಾಕ ಬಂದರೆ ಸಾಕಾಗುತ್ತೆ ಆರಾಮಾಗಿ. ಯಾಕಂದರೆ ರವೆ ಕೂಡ ನೆನಿಬೇಕಲ್ವ, ಹಾಗಾಗಿ ಇಲ್ಲಿ ಒಂದು ಎಳೆ ಪಾಕ ಬಂತು. ಅಮ್ಮ ಹುರಿದಿಟ್ಟಿರುವಂತಹ ಒಂದು ರವೆ ಏನಿರುತ್ತೆ ಬಾಂಬೆ ರವೆ, ಅದನ್ನು ಇವಾಗ ಪಾಕಕ್ಕೆ ಹಾಕಿಬಿಟ್ಟು ಈ ರೀತಿ ಕಲಿಸ್ತಾ ಇರೋದು. ನಾನು ಹಾಕ್ತಾಯಿದ್ದೆ, ಅಮ್ಮ ಕಲಿಸ್ತಾಯಿದ್ರು. ಈ ರೀತಿ ಹಾಕಿಬಿಟ್ಟು ಈ ಹತ್ತತ್ರ ಈ ಕಲಸಿ ಇಟ್ಟಾದಮೇಲೆ ಒಂದು ಅರ್ಧ ಗಂಟೆ ಆದ್ರೂ ಬಿಡಬೇಕಾಗುತ್ತೆ. ರವೆ ಎಲ್ಲ ಇದ್ರೊಳಗಡೆ ಹಳ್ಕೋಬೇಕಾಗುತ್ತೆ. ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಕೊಬ್ಬರಿ ತುರಿನ ಹಾಕ್ಕೊಂಡು ಕಟ್ಕೊಳ್ಳಿ. ಇಲ್ಲ ಮೇಲ್ಗಡೆ ಹಾಕ್ತೀವಂದರೆ ಮೇಲ್ಗಡೆ ಸ್ವಲ್ಪ ಹಾಕಿಬಿಟ್ಟು ಇದ್ರ ಒಳಗಡೆನೇ ಇನ್ನೂ ಸ್ವಲ್ಪ ಇವಾಗ ಹಾಕ್ತಾಯಿದ್ದೇನಲ್ವ, ಈ ಒಂದು ಟೈಮಲ್ಲಿ ಕೂಡ ಹಾಕ್ಕೊಂಡು ನೀವು ರವೆ ಉಂಡೆನ ಮಾಡ್ಕೊಬೋದು. ತುಂಬ ರೆಸಿಪಿ ಮಾಡ್ತಾರೆ ಅಮ್ಮ, ತುಂಬ ಸ್ವೀಟ್ ರೆಸಿಪಿ ಮಾಡ್ತಾರೆ, ನೋಡ್ತಾ ಇರ್ಬೋದು. ಈ ರೀತಿ ಹಾಕ್ಕೊಂಡು ಒಂದು ಮೂವತ್ತು ನಿಮಿಷಗಳ ಕಾಲ ನಾವು ಈ ರವೆ ಹಳ್ಳೋದಕ್ಕೆ ಪಾಕದಲ್ಲಿ ಬಿಟ್ಬಿಡಬೇಕು. ಬಿಟ್ಟು ಆದಮೇಲೆ ಒಂದು ಸರಿ ಚೆಕ್ ಮಾಡೋಣ. ಹದಿನೈದು ನಿಮಿಷಕ್ಕೆ ಒಂದು ಸರಿ ಚೆಕ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ ಎಷ್ಟು ಹಳ್ಕೊಂಡಿದೆ ರವೆ ಅಂತಂದ್ಬಿಟ್ಟು. ನೋಡ್ತಾ ಇರ್ಬೋದು, ಇದು ಹದಿನೈದು ನಿಮಿಷ ಆದಮೇಲೆ ಈ ರೀತಿ ಗಟ್ಟಿ ಬಂದಿದೆ ಸ್ನೇಹಿತರೆ. ಇನ್ನೂ ಒಂದು ಹದಿನೈದು ನಿಮಿಷ ಆದರೂ ಕೂಡ ನಾವು ವೇಟ್ ಮಾಡಬೇಕಾಗುತ್ತೆ. ಇದು ಪೂರ ರವೆ ಹಳ್ಕೋಬೇಕು ಪಾಕದಲ್ಲಿ, ಆವಾಗ ರವೆ ಉಂಡೆಗೆ ಅದಕ್ಕೆ ಬರುತ್ತೆ. ನೋಡ್ತಾ ಇರ್ಬೋದು, ಎಲ್ಲ ಕೈಯಾಡಿ ಒಂದ್ಸರಿ ಟರ್ನ್ ಮಾಡಿ ಈ ಥರ ಮಾಡಿ ಮತ್ತೆ ಕ್ಯಾಪ್ ಮುಚ್ಚಿ ನಂತರ ನೋಡೋಣ ಎಷ್ಟು ಗಟ್ಟಿ ಬರುತ್ತೆ ಅಂತಂದ್ಬಿಟ್ಟು. ಇದರಲ್ಲೇ ಪಾಕದಲ್ಲೇ ರವೆ ಹಿಂಗೆ ಹಳ್ಳೋದು ಕಾಣಿಸುತ್ತೆ ಸ್ನೇಹಿತರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಿಸಿ ಇರುತ್ತೆ ಅಲ್ವಾ ಪಾಕ, ಹಾಗಾಗಿ ಈ ಒಂದು ರೆಸಿಪಿ ಬೇಕು ಅಂದರೆ ಆಲ್ರೆಡಿ ಶಿಲ್ಪಾ ಹೇ ಕನ್ನಡ ವ್ಲಾಗ್ಸಲ್ಲಿ ಸ್ಟಾರ್ಟಿಂಗೇ ಹಾಕಿದ್ದೀನಿ. ಒಂದು ವರ್ಷದ ಬ್ಯಾಕ್ ವಿಡಿಯೋ ನೋಡಿ ಚೆಕ್ ಮಾಡ್ಕೊಳ್ಳಿ. ಇನ್ನೂ ಕ್ಲಿಯರಾಗಿ ಬೇಕು ಅಂತಂದರೆ ಆ ವಿಡಿಯೋ ಸಿಗುತ್ತೆ. ಮತ್ತು ಒಂದು ಹದಿನೈದು ನಿಮಿಷ ಬಿಟ್ಟ ನಂತರ ಚೆಕ್ ಮಾಡ್ಕೊಂಡ್ವಿ, ಚೆನ್ನಾಗಿ ಹಳ್ಕೊಂಡಿತ್ತು, ತುಮ್ ತುಪ್ಪ ಕೂಡ ಬಿಟ್ಕೊಂಡಿತ್ತು. ಈ ರೀತಿ ರೆಡಿಯಾಗಿತ್ತು. ಇವಾಗ ರವೆ ಉಂಡೆ ಕಟ್ಟೋದಕ್ಕೆ ರೆಡಿಯಾಗಿತ್ತು. ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿ ಬಂದಿದೆ. ಇನ್ನೂ ಒಂದು ಸರಿ ಟರ್ನ್ ಮಾಡಿಬಿಟ್ಟು ಸ್ಪೂನಲ್ಲಿ ರವೆ ಉಂಡೆ ಕಟ್ಟಿದರೆ ಪರ್ಫೆಕ್ಟ್ ಆದ ಒಂದು ರವೆ ಉಂಡೆಗೆ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು, ಕೈಯಲ್ಲೇ ಈ ರೀತಿ ಅಂದರೆ ಸಾಫ್ಟ್ ಆಗುತ್ತೆ. ಇಷ್ಟೇ ಸಿಂಪಲ್ ಆದ ಒಂದು ರವೆ ಉಂಡೆನ ಕಟ್ಟಲಿಕ್ಕೆ ಆರಾಮಾಗಿ ಬರುತ್ತೆ. ಕೈಗೆ ಒಂದು ತುಪ್ಪನ ಸವರ್ಕೊಂಡು ಈ ರೀತಿ ಉಂಡೆ ಕಟ್ಟಬೇಕಾಗತ್ತೆ.
ತುಪ್ಪ ಕಮ್ಮಿ ಇತ್ತು ಅಂತಂದರೆ ದಾಡ ದಾಡ ಇರುತ್ತೆ ಅಲ್ವಾ, ಅದನ್ನು ಕೂಡ ಬಳಸಿಬಿಟ್ಟು ನೀವು ತುಪ್ಪ ರವೆಯನ್ನು ಹುರ್ಕೊಂಬಿಟ್ಟು ಮಾಡಬಹುದು. ನೋಡ್ತಾ ಇರ್ಬೋದು. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಬಿಡೋಣ ಅಂತ ಅಂದ್ಬಿಟ್ಟು ಮತ್ತೆ ಮಾತಾಡಿಕೊಂಡು ಮತ್ತೆ ಬಿಟ್ವಿ. ಇವಾಗ ರೆಡಿ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಗಟ್ಟಿಯಾಗಿ ಬಂದಿದೆ ಅಂತಂದ್ಬಿಟ್ಟು. ನೋಡಿದ್ರಲ್ವ, ಇದು ಕರೆಕ್ಟಾದ ಒಂದು ರವೆ ಉಂಡೆಗೆ ಹದ ಸಿಕ್ತು. ಇವಾಗ ನೋಡ್ತಾ ಇರ್ಬೋದು, ಇವಾಗ ರವೆ ಉಂಡೆ ಮಾಡಿ ಹಾಕ್ಬಿಡೋಣ. ಸ್ಟಾರ್ಟಿಂಗ್ ಈ ಥರ ಆಗುತ್ತೆ. ರವೆ ಉಂಡೆ ರೆಡಿ ಆದಮೇಲೆ ಇನ್ನೂ ಚೆನ್ನಾಗಿ ಹಳ್ಕೊಳ್ಳುತ್ತೆ. ಈ ರೀತಿ ಏನು ಮೆತ್ತಗಾಗಿದೆ ಅಂತ ಅನ್ಕೋಬೋದು, ಮೆತ್ತಗಾಗಿಲ್ಲ, ಕರೆಕ್ಟಾಗಿ ರವೆ ಉಂಡೆಗೆ ಬಂದಿದೆ. ಇನ್ನೂ ಡ್ರೈ ಆಗಬೇಕು. ಡ್ರೈ ಆಗ್ದಂಗೆಲ್ಲ ತುಂಬ ಚೆನ್ನಾಗಿ ರವೆ ಉಂಡೆ ರೆಡಿ ಆಗುತ್ತೆ. ಮತ್ತು ವೈಟ್ ಕೂಡ ಆಗುತ್ತೆ. ರವೆ ಅಳ್ಕೋಬೇಕು. ರವೆ ಅಳ್ಕೊಂಡ್ವಿ ಅಂತ ಅಳ್ಕೊಂಡ್ರೆ ತುಂಬ ವೈಟಾಗಿ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು, ಎಷ್ಟೊಂದು ರವೆ ಉಂಡೆ ರೆಡಿ ಆಯಿತು. ಇನ್ನೂ ಗಟ್ಟಿ ಆಗಬೇಕು. ಈ ರೀತಿ ರೆಡಿಯಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ರವೆ ಉಂಡೆನ ಮಾಡೋದು ಅಂತಂದ್ಬಿಟ್ಟು. ತುಂಬ ಸಿಂಪಲ್ ರೆಸಿಪಿ, ತುಂಬ ಯಾರು ಬೇಕಾದರೂ ಕಲಿಯೋರು ಕೂಡ ಮಾಡ್ಬೋದು. ಇದೇನು ಕೆಡೋದೇ ಇಲ್ಲ ಸ್ನೇಹಿತರೆ. ಒಂದೆಳೆ ಪಾಕ ಬಂದರೆ ಮುಗೀತು ಅಷ್ಟೇ. ಇದರಲ್ಲಿ ಪರ್ಫೆಕ್ಟಾಗಿ ಪಾಕ ಬರಲೇಬೇಕು ಅಂತ ಏನೂ ಇಲ್ಲ. ಒಂದೆಳೆ ಪಾಕ ಬಂತು ಅಂದರೆ ಮುಗೀತು. ಸಕ್ಕರೆ ಕರಗಿಬಿಟ್ಟು ಒಂದು ಕುದಿ ಕುದಿಸಿದ್ರೆ ಅದೇ ಒಂದೆಳೆ ಪಾಕ ಅಷ್ಟೇ, ಬಿಟ್ಟರೆ ಏನಿಲ್ಲ. ಪಾಕ ತೆಗಿಬೇಕು, ಉಂಡೆ ಕಟ್ಟಬೇಕು ಅಂತ ಏನಿಲ್ಲ. ನೋಡಿದ್ರಲ್ವ, ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಎಷ್ಟು ವೈಟ್ ಆಗಿದೆ, ಚೆನ್ನಾಗಿ ಬಂದಿದೆ ರವೆ ಉಂಡೆ. ಇವಾಗ ಒಂದರಲ್ಲೇ ಹಾಕ್ತಾಯಿದ್ದೀನಿ. ಆಲ್ರೆಡಿ ಡ್ರೈ ಆಗಿದೆ, ಒಂದಕ್ಕೊಂದು ಹತ್ಕೊಳ್ಳಲ್ಲ, ಈ ರೀತಿ ಡ್ರೈ ಆಗಿದೆ. ತುಂಬ ಚೆನ್ನಾಗಿ ತಿನ್ನೋದಕ್ಕೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾಳೆ ನಾಳೆ ತಿನ್ನೋದು ತಿಂದರೆ ಇನ್ನೂ ತುಂಬ ಸಾಫ್ಟಾಗಿ ಬರುತ್ತೆ. ಇವತ್ತೇ ತಿಂದರೆ ಇನ್ನೂ ರವೆ ಸ್ವಲ್ಪ ಜುರು ಜುರಿ ಎಲ್ಲ ಇರುತ್ತೆ. ತಿನ್ನೋದಕ್ಕೆ ಬಿಸಿ ಉಂಡೆ ತಿನ್ನೋದಕ್ಕೆ ಇಷ್ಟ, ಬಟ್ ರವೆ ಎಲ್ಲ ಹಳ್ಕೊಂಡು ನಮಗೆ ರೆಡಿಯಾಗುತ್ತೆ ಅಂದರೆ ನಮಗೆ ನಾಳೆ ತಿನ್ನೋದಕ್ಕೆ ಇನ್ನೂ ಚೆನ್ನಾಗಿ ಸಿಗುತ್ತೆ ರವೆ ಉಂಡೆ. ನೋಡಿದ್ರಲ್ವ ಸ್ನೇಹಿತರೆ, ಯಾವ ರೀತಿ ರವೆ ಉಂಡೆನ ಮಾಡೋದು ಅಂತಂದ್ಬಿಟ್ಟು. ತುಂಬ ಸಿಂಪಲ್ ರೆಸಿಪಿ.